ಓಕೆ ಸರ್ ಒಂದು ಹೃದಯದ್ರಾವಕ ಘಟನೆ ನಮ್ಮ ಸುರೇಬಾಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ ತುಂಬಾ ದುರದೃಷ್ಟಕರ ಘಟನೆ ಅಶ್ವಿನಿ ಅಳಕಟ್ಟಿ ಅನ್ನುವಂಥ ಮೂವತ್ತು ವರ್ಷದ ತಾಯಿ ತನ್ನ ಮಗನ್ನ ಹೊಂದಿರತಕ್ಕಂಥ ಘಟನೆ ಈಗಾಗಲೇ ಈ ಮಹಿಳೆಗೆ ಮೂರು ಜನ ಹೆಣ್ಣು ಇದ್ದರು ಸೊ ಸತತವಾಗಿ ನಾಲ್ಕನೇ ಬಾರಿಯೂ ಕೂಡ ಹೆಣ್ಣುಮಗು ಆಯಿತು ಅನ್ನುವಂಥ ಒಂದು ಬೇಜಾರಲ್ಲಿ ಮಗುವಿನ ಹತ್ರ ಒಂದು ಬೆರಳಿಟ್ಟು ಅದರಿಂದ ಕತ್ತು ಹಿಸಿ ಉಸಿರು ಕಟ್ಟಿಸಿ ಸಾಯುವಂಥ ಒಂದು ಕೃತ್ಯವನ್ನು ಈ ಮಹಿಳೆ ಮಾಡಿದ್ದಾರೆ ತುಂಬಾ ದುರ್ದೈವಕರ ಘಟನೆ ಆದರೆ ಆಗಬೇಕು ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ಳಬೇಕು ಆ ಪ್ರಕಾರವಾಗಿ ಈ ಅಶ್ವಿನಿ ಬೆಕಟ್ಟಿಯ ತಾಯಿಯಾಗಿರ್ತಕ್ಕಂಥ ರೇಣುಕಾ ಬಡಿಯಪ್ಪ ಮನಿಮನಿ ಅವರೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ರೀತಿ ಏನು ಘಟನೆ ಆಗಿದೆ ಎನ್ನುವುದ್ರ ಬಗ್ಗೆ ನಿನ್ನೆ ದಿವಸ ಆಸ್ಪತ್ರೆಯಲ್ಲಿ ಮಗುಗೆ ಜನ್ಮ ನೀಡಿ ಇವತ್ತು ಬೆಳಗ್ಗೆ ಜಾವ ಮಗುಳೆ ನನ್ನ ಮಗಳು ಹೇಳಿ ರಿಕವರಿ ಸರ್ಕಾರಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಆ ಪ್ರಕಾರವಾಗಿ ನಾವು ಕೊಲೆ ಪ್ರಕರಣವನ್ನ ದಾಖಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ ಎಷ್ಟು ದಿನದ ಮಗು ಇತ್ತು ಸರ್ ಎರಡು ದಿನ ಮೊನ್ನೆ ದಿವಸ ಆಗಿದೆ ಸದ್ಯಕ್ಕೆ ಮೇಲ್ನೋಟಕ್ಕೆ ನಮಗೆ ಅದೇ ಕಂಡು ಬಂದಿದೆ ಒಂದೆಂತಕ್ಕೆ ಮನೆ ಅಲ್ಲಿ ತಾಯಿ ಮತ್ತೆ ಮಕ್ಕಳ ಜೊತೆನೇ ಇವರು ಆಸ್ಪತ್ರೆಗೆ ಬಂದಿದ್ದೋಟೆ ನಾನು ಶುರು ಆದ ತಕ್ಷಣ ಗಂಡ ಮನೆಯಲ್ಲಿ ಇರ್ಲಿಲ್ಲ ಅವನು ಈ ಬೋರ್ವೆಲ್ ಹಾಕ್ತಲ್ಲ ಆ ರೀತಿ ಒಂದು ಕೆಲಸ ಮಾಡ್ತಕೊಂಡನು ಅವನು सॉरी ಬೋರ್ವೆಲ್ ಹಾಕ್ತಿಗೆ ಬೆಳೆ ಹೋಗಿ ಮನೆಯಲ್ಲಿ ಅಂದ್ರೆ ಗಣ್ಣನ ಕಡೆ ಅವರು ಏನೋ ತಿರ್ಕೊಳ್ಳಿತ್ತಾ ಅಥವಾ ಬರೀ ಬರಿ ಪದೇ ಪದೇ ಹೆಣ್ಣ ಮಗುವೋ ಜನ್ಮವೋ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಆಸ್ತಿ ಯಾವುದೂ ಕಂಡು ಬಂದಿಲ್ಲ ಮತ್ತು ಹೆಂಡತಿ ಅನ್ಯನ್ಯವಾಗಿದ್ದರು ಅನ್ನುವಂಥದ್ದು ನಮಗೆ ಬಂದಿರತಕ್ಕಂಥ ಮಾಹಿತಿ ಅದಾಗಿಯೂ ಕೂಡ ನಾವು ಹೇಳಿದಾಗೆ ಎಲ್ಲ ಆಯಾಮಗಳಿಗೆ ನಾವು ತನಿಖೆಯನ್ನು ನಡೆಸ್ತೇವೆ ಕಾನೂನು ಏನು ಹೇಳುತ್ತೆ ಅಂತಂದರೆ ಇದು ಅಕ್ಷಮ ಅಪರಾಧ ಹಾಗಾಗಿ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ ಅದರ ಜೊತೆಗೆ ಮಹಿಳೆ ಬಾಣಂತಿಯಲ್ಲಿದ್ದಾಳೆ ಮಹಿಳೆ ಬಾಣಾಂತಿ ಒಂದು ಅಧಿಕಾರಿಗಳಿಂದ ತೆಗೆದುಕೊಂಡು ಅವರನ್ನ ನಾವು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲಿಕ್ಕೆ ಯಾವುದೂ ಅಡೆತಡೆ ಇಲ್ಲ ಅಂತಂದರೆ ಅದನ್ನ ಖಚಿತಪಡಿಸಿಕೊಂಡು ಆಮೇಲೆ ಮುಂದಿನ ಪ್ರಕಾರ ನಿಯಂತ್ರಣ ಕೈಗೊಳ್ತೇವೆ ಓಕೆ